ಮಾವ, ಸುಬ್ಬ ಕಾರ್ ತೆಗೆದುಕೊಂಡು ಹೋಗಿ ಕುಮಾರನ ಕರ್ಕೊಂಡು ಬರ್ತೀನಿ ಅಂತ ಸ್ಟೇಷನ್ಗೆ ಹೋಗಿದ್ದಾನೆ. ಕುಮಾರ ಸಿಕ್ಕಿದ್ದಾನೋ ಇಲ್ವೋ ಅಂತ ಸ್ವಲ್ಪ ಫೋನ್ ಮಾಡಿ ಆದ್ರೂ ಕೇಳಿ ಮಾವ.
ತಾಳಮ್ಮ ತಾಳು, ಯಾಕಿಷ್ಟ ಅವಸರ ಮಾಡ್ತೀರಿ? ಟ್ರೈನ್ ಬರೋದು ತಡವಾಗಿರಬಹುದು. ಸ್ಟೇಷನ್ ಇಂದ ಮನೆಗೆ ಬರದೆ ಮತ್ತೆಲ್ಲಿಗೆ ಹೋಗ್ತಾರೆ? ಬಂದೇ ಬರ್ತಾರೆ.
ಮಾವ, ನನ್ನ ಮಗ ಕುಮಾರ ಬರ್ತಾನೆ ಅಂತ ಕೇಳಿದಾಗಿಂದಲೂ ನನಗೆ ರಾತ್ರಿ ಇಲ್ಲ ನಿದ್ದೆನೇ ಇಲ್ಲ, ಹಸುವನ್ನದೇ ಕೊರಟೋಗಿದೆ. ಯಾವಾಗ ಅವನನ್ನು ನೋಡ್ತೀನಿ ಅಂತ ಒಂದೇ ಸವನು ಕರುಳು ಚಡಪಡಿಸ್ತಾ ಇದೆ ಮಾವ.
ಅಪರ್ಣ, ನಿನ್ನ ಮಗನನ್ನು ನೋಡಲು ನೀನು ಎಷ್ಟು ಚಡಪಡಿಸ್ತಾ ಇದೀಯೋ ಅಷ್ಟೇ ದೂರ ಹತ್ತಕರು ಕೂಡ ಚಡಪಡಿಸ್ತಾ ಇದ್ದೀ. ಇಲ್ಲಿ ನಿನಗೆ ಹೇಳಲು ಕೇಳಲು ಎಲ್ಲರೂ ಇದ್ದಾರೆ, ಆದರೆ ಇಲ್ಲಿ ಹೇಳಿದರು ಕೇಳುವುದಕ್ಕೆ ಯಾರೂ ಇಲ್ಲ.
ರೀ, ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ?
ಹಾ, ಅದು ನಮ್ ಕುಮಾರನ ಬಗ್ಗೆನೇ. ಅವನನ್ನು ನೋಡಲು ನಾವೆಲ್ಲ ಎಷ್ಟು ಆತುರ ಪಡ್ತಾ ಇದ್ದೀವಲ್ಲ, ಅಷ್ಟೇ ಆತುರ ಅವನಿಗೂ ಇದೆ ಅಂತ ಹೇಳಿದೆ ಅಪರ್ಣ.
ನನ್ನ ಮಗ ಕುಮಾರ,
ಅವರ ಸಣ್ಣ ಅಣ್ಣವ್ರು ಬಂದ್ರಿ ಅವರ.
ನನ್ನ ಮಗ ಕುಮಾರ ಬಂದನೆ.
ಅಮ್ಮ, ಅಪ್ಪ,
ಕುಮಾರ, ಕುಮಾರ, ಎಷ್ಟು ದಿನಗಳಾಗಿತ್ತಪ್ಪ ನಿನ್ನನ್ನ ನೋಡಿ. ನಿನ್ನನ್ನ ನೋಡ್ಬೇಕು ಅಂತ ಒಂದೇ ಸವನೆ ನನ್ನ ಮನಸ್ಸು ಚಡಪಡಿಸ್ತಾ ಇತ್ತು. ನನಗೆ ನಿದ್ದೆ ಬರ್ತಿಲ್ಲ, ಊಟ ಹೋಗ್ತಿರ್ಲಿಲ್ಲ. ಯಾವಾಗ ನಿನ್ನ ನೋಡ್ತೀನಿ ಅಂತ ಅನ್ಕೊಂಡಿದ್ಯಪ್ಪ.
ಹೌದಪ್ಪ ಕುಮಾರ, ನೀನು ಬರುವ ವಿಷಯ ಕೇಳಿ ನಿಮ್ಮ ತಾಯಿಗೆ ಮನೆಯ ಕಾಂಪೌಂಡ್ಗೆ ಹೋಗೋದು ಬರೋದು ಹೋಗೋದು ಬರೋದು ಇದೇ ಕೆಲಸವಾಗ್ಬಿಟ್ಟಿದೆ ಕಣಪ್ಪ.
ನನಗೂ ಅಷ್ಟೇ ಅಪ್ಪ. ಊರಿಗೆ ಬಂದು ನಿಮ್ಮನ್ನೆಲ್ಲ ಯಾವಾಗ ನೋಡ್ತೀನಿ ಅಂತ ಮನಸ್ಸು ಒಂದೇ ಸಮನೆ ಆತುರ ಪಡ್ತಾ ಇತ್ತು. ಇವಾಗ ನಿಮ್ಮನ್ನ ಈ ಜನಗಳನ್ನೆಲ್ಲ ನೋಡಿದ ಮೇಲೆ ಆ ಸಂತೋಷ ತಡೆದುಕೊಳ್ಳಕ್ಕೆ ಆಗ್ತಾ ಇಲ್ಲಪ್ಪ, ಆಗ್ತಾ ಇಲ್ಲ. ತಾತ, ಹೇಗಿದ್ದೀರಿ? ಹೇಗಿದೆ ನಿಮ್ಮ BP sugar? ಚೆನ್ನಾಗಿದ್ದೀರಿ ತಾನೆ?
ಹಾ, ಎಲ್ಲವೂ ಹೆಚ್ಚಾಗಿತ್ತು ಆಗ. ಈಗ ನನ್ನ ಮುದ್ದಿನ ಮೊಮ್ಮಗನನ್ನು ನೋಡಿದ ಮೇಲೆ ಎಲ್ಲವೂ ನಾರ್ಮಲ್ ಸ್ಥಿತಿಗೆ ಬಂದಿದೆಯಪ್ಪ.
ಕುಮಾರ್ ಅವರೇ, ಚಿನ್ನದಂತ ಮೊಮ್ಮಗ ಮನೆಗೆ ಬಂದ ಮೇಲೆ ನಿಮ್ಮ ತಾತನವರಿಗೆ ಕಾಯಿಲೆಗಳಿಗೆ ಅವಕಾಶವೆಲ್ಲಿದೆ? ನಿಮ್ಮ ತಾತನವರಿಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಿಮ್ಮದೇ ಚಿಂತೆ. ನನ್ನ ಮೊಮ್ಮಗ ಓದಿ ದೊಡ್ಡ ಇಂಜಿನಿಯರ್ ಆದ, ಮನೆತನದ ಕೀರ್ತಿ ಬೆಳಗಿಸಿದ ಅಂತ ಊರ ಜನರಿಗೆಲ್ಲ ಹೇಳಿದ್ದೇ ಹೇಳಿದ್ದು.
ಪಂಡಿತರೇ, ಒಂದು ಮಗುವಿನ ಅತ್ತ ಖುಷಿಯನ್ನು ಇಷ್ಟಪಡೋದು ಅವನ ಅಜ್ಜ ತಾನೇ. ಅಂತದರಲ್ಲಿ ನಾನು ಇಂಜಿನಿಯರ್ ಆಗಿ ಬಂದಿರೋದು ನನ್ನ ಅಜ್ಜನಿಗೆ ತುಂಬಾ ಖುಷಿಯಾಗಿದೆ. ಪಂಡಿತರೇ, ನನ್ನ ತಾತನಿಗೆ ಏನ್ ಗಿಫ್ಟ್ ತಂದಿದ್ದೀನಿ ಗೊತ್ತಾ ಪಂಡಿತರೇ ನಿಮಗೆ?
ಏನ್ ತಂದಿದ್ದೀರಾ ಕುಮಾರ್ ಅವರೇ?
ಗೋಲ್ಡನ್ ಕಟ್ಟಿರೋ ಸ್ಟಿಕ್ ತಂದಿದ್ದೀನಿ. ಸುಬ್ಬು ತಾರ ಇಲ್ಲಿ ಸ್ಟಿಕ್ಕು. ಹೇಗಿದೆ ನೋಡಿ ತಾತ. ಇನ್ಮೇಲೆ ಆ ಕೋಲನ್ನು ಒಗೆದು ಈ ಗೋಲ್ಡನ್ ಕಟ್ಟಿರೋ ತಗೊಂಡೇ ನೀವು ನಡೆದಾಡಬೇಕು. ಹೇಗಿದೆ ನೋಡಿ ತಾತ.
ಹೋ ಹೋ, ನನ್ನ ಮುದ್ದಿನ ಮೊಮ್ಮಗ ತಂದ ಮೇಲೆ ಚೆನ್ನಾಗಿರದೆ ಇರುತ್ತೆ. ನೀನು ಬಂಗಾರ, ನೀನು ತಂದಿರುವ ಈ ಸ್ಟಿಕ್ಕು ಬಂಗಾರ.
ಪಂಡಿತರೇ, ನಿಮಗೆ ರೇಷ್ಮೆ ಪಂಚೆ ತಂದಿದ್ದೀನಿ ಪಂಡಿತರೇ, ತೆಗೆದುಕೊಳ್ಳಿ ಪಂಡಿತರೇ.
ಕುಮಾರ್ ಅವರೇ, ನನಗಂತೂ ಗೊತ್ತಿತ್ತು ನೀವು ಬರಿಗೈಯಲ್ಲಿ ಬರುವವರಲ್ಲ ಅಂತ ಹೇಳಿ.
ಪಂಡಿತರೇ, ನೀವು ನಮ್ಮ ತಾತನ ಆಪ್ತ ಸ್ನೇಹಿತರು ಪಂಡಿತರೇ. ನಿಮಗೆ ಏನು ತರದೆ ಹೋದರೆ ನಮ್ಮ ತಾತ ಸುಮ್ಮನಿರ್ತಾರೆ. ಅಮ್ಮ, ನಿನಗೆ ರೇಷ್ಮೆ ಸೀರೆ ತಂದಿದ್ದೀನಿ ಅಮ್ಮ, ತೆಗೆದುಕೊಳ್ಳಿ ಅಮ್ಮ. ಅಪ್ಪಾಜಿ, ನಿಮ್ಗೆ ರೈಮಂಡ್ ಕೋಟು ಶೂಟು ತಂದಿದ್ದೀನಿ ಅಪ್ಪಾಜಿ, ತೆಗೆದುಕೊಳ್ಳಿ. ಲೇ ಸುಬ್ಬ, ನಿನಗೆ ಸ್ಕ್ರೀನ್ ಟಚ್ ಫೋನ್ ತಂದಿದ್ದೀನೋ, ತೆಗೆದುಕೋ. ಇನ್ ಮೇಲಿಂದ ನನ್ನ ತಂದೆಗೆ ಫೋನ್ ಕೊಡಿಸು ಕೊಡಿಸು ಅಂತ ಕಾಡಕ್ ಹೋಗ್ಬೇಡ ಸುಬ್ಬ.
ಯಪ್ಪ,
ಗೊತ್ತಾಗುತ್ತೋ ನಿನಗ್ ಗೊತ್ತಾಗಲ್ವೇನೋ? ನಾನೆಲ್ಲ ಹೇಳ್ಕೊಡ್ತೀನಿ, ಸುಮ್ನಿರು. ಅರೆ, ಯಾಕಮ್ಮ ಅಲ್ಲೇ ನಿಂತಿದ್ದೀರಿ? ಬನ್ನಿ ಒಳಗೆ. ಯಾಕ್ ಬೇಡ ಅಂತಿದ್ದೀರಿ ಅಮ್ಮ? ಇಲ್ಲಿವರೆಗೂ ಬಂದು ಬಾಗಿಲಲ್ಲೇ ನಿಂತಿದ್ದೀರಲ್ಲ, ಬನ್ನಿ ಒಳಗೆ. ಯಾಕಮ್ಮ ನಿಮ್ಮ ಕಣ್ಣಲ್ಲಿ ನೀರು?
ಸಂತೋಷಕ್ಕಾಗಿ ಅಪ್ಪ, ನಿಮ್ಮನ್ನ ನೋಡಿದ ಸಂತೋಷಕ್ಕಾಗಿ. ನಿಮ್ಮನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು, ಕಣ್ ತುಂಬಾ ನೋಡ್ಬಿಟ್ನಲ್ಲ, ಆ ಸಂತೋಷ.
ನನಗೂ ನಿಮ್ಮನ್ನು ನೋಡಿದರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಆದರೆ ನಾನ್ ನಿಮ್ಮನ್ನು ಒಂದು ಸಾರಿಯೂ ನೋಡಿಲ್ಲ. ನೀವು ನಮ್ಮ ಮನೆಯ ಸಂಬಂಧಿಕರಿರಬಹುದೇನೋ ಅನ್ಸುತ್ತೆ. ಯಾರಮ್ಮ ಇವರು?
ನನ್ನನ್ನೇನ್ ಕೇಳ್ತಾ ಇದೀಯಪ್ಪ? ನಿಂತಿದ್ದಾರಲ್ಲ ನಿಮ್ಮ ಅಪ್ಪ, ಅವರನ್ನ ಕೇಳು, ಅವರು ಯಾರು ಅಂತ ಹೇಳ್ತಾರೆ.
ಅಮ್ಮ, ಯಾರ್ ನೀವು?
ಇಲ್ಲಪ್ಪ, ನಾನು ನಿಮ್ಮ ಸಂಬಂಧಿಕರಲ್ಲ,
ಹಾಗಾದರೆ ಯಾರು ನೀವು?
ನಿಮ್ಮ ಮನೆಯ ಆಳು. ನೀ ಹುಟ್ಟೋಕ್ಕಿಂತ ಮುಂಚೆ ಇದೇ ಮನೆಯಲ್ಲಿ ದುಡಿತಾ ಇದ್ದೆ. ಈಗ ನಿಮ್ಮ ತೋಟದ ಕೊನೆಯಲ್ಲಿ ಗುಡ್ಸಲ್ ಹಾಕೊಂಡು ನಿಮ್ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹೌದೇ? ಈ ವಯಸ್ಸಲ್ಲಿಯೂ ನೀವು ದುಡಿಯುತ್ತೀರಾ?
ದುಡಿಯದೇ ಇದ್ರೆ ಬದುಕು ನಡಿಬೇಕಲ್ಲಪ್ಪ.
ನಿಮಗೆ ಮಕ್ಕಳು?
ಮದುವೆ ಆಗಿಲ್ಲ ಅಂದ ಮೇಲೆ ಮಕ್ಕಳು ಮರಿ ಎಲ್ಲಿಂದ ಬರಬೇಕು ಕುಮಾರ್ ಅವರೇ?
ಗುಂಡಾಚಾರ್ಯ, ಏನೇ ಮಾತನಾಡಬೇಕಾದರೂ ನಾಲಿಗೆ ಮೇಲೆ ಹಿಡಿತವರಿಲ್ಲ. ಇಲ್ಲಿ ಮಧ್ಯಸ್ಥಿಕೆ ವಹಿಸುವುದು ಬೇಡ. ನಡಿಯಲ್ಲಿಂದ ನೀನು ಮನೆಗೆ.
ಆಯ್ತು ದಣಿ.
ತಾತ,
ಕುಮಾರ, ಬೇಜಾರ ಮಾಡಿಕೊಳ್ಳಬೇಡಪ್ಪ. ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳಬಾರ್ದಪ್ಪ. ಈ ಗುಂಡಾಚಾರಿಯೊಬ್ಬ ಅಧಿಕ ಪ್ರಸಂಗಿ.
ಹಾಗಲ್ಲ ತಾತ, ನಾನು ಕೇಳ್ತಾ ಇರೋದು ಇವರಿಗೆ ಬಂಧು ಬಳಗ ಅಂತ ಯಾರಾದರೂ ಇದಾರೋ ಇಲ್ಲೋ ಅಂತ ಅನುಕಂಪದಿಂದ ಕೇಳ್ತಾ ಇದ್ದೀನಿ ವಿನಾ ಬೇಜಾರ್ ಮಾಡ್ಬೇಕು ಅಂತ ಕೇಳ್ತಾ ಇಲ್ಲ ತಾತ.
ಕುಮಾರ, ಕುಮಾರ, ನಿನ್ನ ಅನುಕಂಪತೆ ನನಗೆ ಗೊತ್ತಾಗುತ್ತಪ್ಪ, ಗೊತ್ತಾಗುತ್ತೆ. ಆದರೆ ಇವರಿಗೆ ನನ್ನವರು ತನ್ನವರು ಅಂತ ಯಾರಿಲ್ಲಪ್ಪ. ಇವರು ನಮ್ಮ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ ಎಸ್ಟೇಟ್ನಲ್ಲಿ ಇರೋದಕ್ಕೆ ಒಂದು ಗುಡಿಸಲು ಹಾಕಿ ಕೊಟ್ಟಿದ್ದೇವೆ. ಅಲ್ಲದೆ ಇವಳಿಗೆ ಯಾವ ತೊಂದರೆ ಆಗಬಾರದೆಂದು ನಮ್ಮ ಕುಟುಂಬದ ಸದಸ್ಯಳೆಂದು ತಿಳಿದುಕೊಂಡಿದ್ದೇವೆ. ಕುಮಾರ, ಇನ್ನ ಮೇಲೆ ನೀನು ಕೂಡ ಯಾರು ಏನೇ ಹೇಳಿದರು ಆ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಅವಳೊಂದಿಗೆ ನಗನಗುತ್ತಾ ಸಹಕರಿಸುತ್ತಾ ಇರಬೇಕಪ್ಪ, ಸಹಕರಿಸುತ್ತಾ ಇರಬೇಕು.
ಸರಿ ತಾತ, ಸರಿ. ಅಮ್ಮ, ನೀವು ಯಾರು ಅಂತ ತಿಳಿದುಕೊಳ್ಳಬೇಕೆನ್ನುವ ಅವಸರದಲ್ಲಿ ನಿಮ್ಮನ್ನ ಮಾತನಾಡಿದೆ. ನನ್ನ ಮಾತಿನಿಂದ ನಿಮ್ಗೆ ಏನಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಮ್ಮ.
ಕುಮಾರ, ಕುಮಾರ, ಬರೇ ನಮಸ್ಕಾರ ಮಾಡಬಾರ್ದಪ್ಪ. ಅವರು ನಿನಕ್ಕಿಂತಲೂ ದೊಡ್ಡವರು. ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ಳು.
ಸಂಕೋಚ ಪಟ್ಕೊಳ್ಬೇಡಿ ಅಮ್ಮ, ನೀವು ಹಿರಿಯರು, ಆಶೀರ್ವಾದ ಮಾಡಿ ಅಮ್ಮ. ಕ್ಷಮಿಸಿ ಅಮ್ಮ, ನೀವು ನಮ್ಮ ಎಸ್ಟೇಟ್ ಅಲ್ಲಿ ಕೆಲಸ ಮಾಡೋ ವಿಷಯ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ಖಂಡಿತವಾಗಿಯೂ ನಿಮ್ಗೂ ಒಂದು ಗಿಫ್ಟ್ ತರ್ತಿದ್ದೆ ಅಮ್ಮ.
ಬೆಲೆ ಕಟ್ಟಲಾರದ ಗಿಫ್ಟ್ ಅಂದ್ರೆ ಅದು ನೀವೇ ನನ್ನಪ್ಪ. ನಿಮ್ಮನ್ನ ಕಣ್ತುಂಬ ನೋಡ್ಬೇಕು ಅಂತ ಆಸೆ ಇತ್ತು, ನೋಡ್ದೆ ತುಂಬಾ ಸಂತೋಷ ಆಯ್ತಪ್ಪ. ನನ್ನ ಜೀವನದಲ್ಲಿ ಇಷ್ಟೊಂದು ಸಂತೋಷ ದಿನವನ್ನ ನಾನು ಎಂದೂ ಕಂಡಿಲ್ಲಪ್ಪ. ಅಷ್ಟೊಂದು ಸಂತೋಷ
ನಿಮ್ಮನ್ನು ನೋಡಿ ನನಗೂ ಬಹಳ ಸಂತೋಷವಾಗಿದೆ ಅಮ್ಮ, ಬಹಳ ಸಂತೋಷವಾಗಿದೆ. ಹೇಗಿದ್ರು ನೀವು ನಮ್ಮ ಎಸ್ಟೇಟ್ ಅಲ್ಲಿ ಕೆಲಸ ಮಾಡ್ತೀರಿ. ಒಂದು ದಿನ ನೀವಿದ್ದಲ್ಲಿಗೆ ಬಂದು ನಿಮ್ಮ ಜೊತೆ ಕುಳಿತುಕೊಂಡು ಮಾತನಾಡಿ ನಿಮ್ಮ ಕೈಯಾರೆ ಅಡಿಗೆ ನೀಡಿಸಿಕೊಂಡು ಊಟ ಮಾಡಿ ಬರ್ತೀನಿ ಅಮ್ಮ. ಸಂತೋಷನ ಅಮ್ಮ?
ಹಾ, ಹೋಗುವಂತೆ. ಮೊದಲು ನಿನ್ನನ್ನು ನೋಡಬೇಕೆಂದು ನನ್ನ ಸ್ನೇಹಿತರೆಲ್ಲ ಆತುರದಿಂದ ಕಾಯ್ತಾ ಇದ್ದಾರೆ. ಅವರಿಗೆ ಮೊದಲು ನಿನ್ನನ್ನು ಭೇಟಿ ಮಾಡಿಸಬೇಕು. ಅಲ್ಲದೆ ನೀನು ತಂದಿರುವ ಈ ಸ್ಟಿಕ್ಕು ಅವರಿಗೆ ತೋರಿಸಬೇಕು ಬೇಡವೋ?
ಖಂಡಿತವಾಗಿಯೂ ತೋರಿಸ್ಬೇಕು ತಾತ, ಖಂಡಿತವಾಗಿಯೂ.
ಹಾಗಾದರೆ ಬಾ ಮತ್ತೆ ಹೋಗೋಣ.
ಡ್ಯಾಡಿ, ಡ್ಯಾಡಿ, ನಾನು ತಾತನ ಜೊತೆ ಹೊರಗಡೆ ಹೋಗಿ ಬರ್ತೀನಿ. ಅಮ್ಮ ಏನಾದ್ರೂ ಕೇಳಿದ್ರೆ ಹೇಳಿ.
ಸರಿನಪ್ಪ ಕುಮಾರ. ಗೌರಿ, ಗೌರಿ, ನೋಡಿದ್ಯಾ ನಿನ್ನ ಮಗನನ್ನು?
ನೋಡ್ದೆ ರೀ, ಕಣ್ ತುಂಬಾ ನೋಡ್ದೆ.
ದೇವರು ನನ್ನನ್ನು ಅದೆಷ್ಟು ಸತ್ತ ಪರೀಕ್ಷೆಗೆ ಒಳಪಡಿಸ್ತಾನೋ ಗೊತ್ತಿಲ್ಲ. ಹೆತ್ತ ಕರಳು ಕಣ್ ಮುಂದೆ ಇದ್ದರು ಮನೆ ಆಳು ಅಂತ ಹೇಳಿಕೊಳ್ಳುವಂತಾಯ್ತು ಗೌರಿ.
ಇದ್ರಿಂದ ನನಗೇನು ಬೇಜಾರಿಲ್ಲ, ಇದ್ರಲ್ಲಿ ನಿಮ್ ತಪ್ಪು ಏನಿಲ್ಲ. ನೀವೇನ್ ಬೇಜಾರು ಮಾಡ್ಕೋಬೇಡಿ, ಪರಿಸ್ಥಿತಿನೇ ಆಗಿತ್ತಲ್ಲ, ಯಾರೇನ್ ಮಾಡೋಕ್ಕಾಗತ್ತೆ. ಆದ್ರೂ ನಾನು ಈ ಮನೆಗ್ ಬಂದಿರೋದ್ರಿಂದ ಅಪರ್ಣ ತಾಯಿಗೆ ತುಂಬಾ ಬೇಜಾರಾಗಿದೆ ಅಂತ ಅನ್ಸುತ್ತೆ. ಕೋಪಿಸ್ಕೊಂಡು ಒಳಗಡೆ ಹೋದ್ರು. ನೀವು ಹೋಗಿ ಅವಳಿಗೆ ಸಮಾಧಾನ ಮಾಡಿ, ನಾನಿನ್ ಬರ್ತೀನಿ.
ನಿಲ್ಲು ಗೌರಿ, ನಿಲ್ಲು. ಅಪರ್ಣಾಳನ್ನು ಸಮಾಧಾನ ಪಡಿಸೋದು ಹೇಗೆ ಅಂತ ನನಗೆ ಗೊತ್ತು. ಆದರೆ ನೊಂದ ನಿನ್ನ ಹೃದಯಕ್ಕೆ ಸಮಾಧಾನ ಹೇಳುವವರು? ನಿನ್ನ ಹೆತ್ತ ಕರುಳಿನ ಕುಡಿ ನಿನ್ನ ಕಣ್ಮುಂದೆ ಇದ್ದರು ಮನೆ ಆಳು ಅಂತ ಹೇಳಿಕೊಂಡಾಗ ಕರಳು ಹಿಂಡಿದಂತಾಯ್ತು ಗೌರಿ, ಕರಳು ಹಿಂಡಿದಂತ. ಮನಸ್ಸು ನೊಂದು ಬೆಂದು ಹೋಯ್ತು ಗೌರಿ. ಆದರೆ ನಾನೇನು ಮಾಡಲಿ? ನಾನೊಬ್ಬ ನಿಸ್ಸಹಾಯಕ, ನಿಷ್ಪ್ರಯೋಜಕ.
ಏನ್ರಿ ಮಾಡೋದು? ನಿಮ್ಮ ಹೆಂಡತಿಯಾಗಿ, ಈ ಮನೆಯ ಸೊಸೆಯಾಗಿ, ನಮ್ಮ ಮಗನಿಗೆ ತಾಯಿಯಾಗಿ ನಿಮ್ಮ ಜೊತೆ ಬಾಳಿ ಬೆಳಗುವಂತ ಭಾಗ್ಯ ಆ ಬ್ರಹ್ಮ ನನ್ನ ಹಣೆ ಬರದಲ್ಲಿ ಬರ್ದಿಲ್ಲ ಕಣ್ರಿ. ಈ ಎಲ್ಲ ಸೌಭಾಗ್ಯವನ್ನ ಆ ದೇವರು ಅಪರ್ಣ ತಾಯಿಯವರಿಗೆ ಮಾತ್ರ ಬರೆದಿದ್ದಾನೆ. ಎಷ್ಟೇ ಆದ್ರೂ ಈ ಜಗತ್ತಿನ ದೃಷ್ಟಿಯಲ್ಲಿ ನಾನು ನೀವು ಇಟ್ಕೊಂಡವಳು, ನಿಮ್ಮ ಹೆಂಡತಿಯ ದೃಷ್ಟಿಯಲ್ಲಿ ನಾನೊಬ್ಳು ನಿಮ್ಮ ಸೂಳೆ ಕಣೆ.
ಹಾಗೆ ಹೇಳ್ಬೇಡ ಗೌರಿ. ನನಗೆ ನೀನು ಹೆಂಡತಿ ಆಗದಿದ್ದರು, ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟದಿದ್ದರು, ಅಪ್ಪಾಜಿಯವರ ಒತ್ತಾಯಕ್ಕೆ ಅಪರ್ಣಳ ಕೊರಳಿಗೆ ತಾಳಿ ಕಟ್ಟಿದೆ ವಿನಃ ನನ್ನ ಮನಸ್ಸು ಹೃದಯ ಯಾವಾಗಲೂ ನಿನಗೆ ಮೀಸಲು ಗೌರಿ, ನಿನಗೆ.
ಮನಸ್ಸಿಗೆ ಆದ ನೋವನ್ನ ತೋಡ್ಕೊಳ್ಳೋದಕ್ಕಾಗಿ ಇಷ್ಟೆಲ್ಲ ಮಾತಾಡ್ದಿದ್ದೀರ. ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಗೌರಿ, ಗೌರಿ, ಬಾಳಿನಲ್ಲಿ ಬಂದ ಎಲ್ಲ ಕಷ್ಟಗಳನ್ನು ಎದುರಿಸಿ ನಾನು ಬದುಕ್ತಾ ಇರೋದೇ ನಿನಗೋಸ್ಕರ. ಯಾವ ಜನ್ಮದ ಋಣನ ಬಂದವೋ ಏನು, ದೈವ ನಮ್ಮಿಬ್ಬರನ್ನು ಒಂದುಗೂಡಿಸಿತು. ಆದರೆ ವಿಧಿ ನಮ್ಮಿಬ್ಬರನ್ನು ಒಂದಾಗಿ ಬಾಳುವುದಕ್ಕೆ ಬಿಡಲಿಲ್ಲ. ಆದರೂ ಪರವಾಗಿಲ್ಲ ಗೌರಿ, ಬಾಳಿನಲ್ಲಿ ಬಂದ ಎಲ್ಲ ಕಷ್ಟಗಳನ್ನು ಎದುರಿಸಿ ನಿನಗೆ ಯಾವ ತೊಂದರೆ ಆಗದಂತೆ ನೋಡ್ಕೊಳ್ತೀನಿ ಗೌರಿ.
ಈಗ್ಲಾದ್ರೂ ನನಗೆ ಯಾವ ತೊಂದರೆನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಸರಿ, ನಾನಿನ್ ಬರ್ತೀನಿ.
ನಿಲ್ಲು ಗೌರಿ, ನಿಲ್ಲು ಗೌರಿ, ನಿಲ್ಲು. ತಗೋ, ಈ ಖರ್ಚಿಗೆ ಸ್ವಲ್ಪ ಹಣ ಇಟ್ಕೋ.
ನನ್ಗೆ ಬೇಕು ಹಣ ಬೇಡ, ನನ್ಗೆ ಯಾವ ಹಣನೂ ಬೇಡ.
ಬೇಡ ಅನ್ಬೇಡ ಗೌರಿ, ಬೇಡ ಅನ್ಬೇಡ. ತಗೋ ಈ ಹಣ, ನಡೆ, ನಾನೇ ನಿನ್ನನ್ನು ಕಾರ್ನಲ್ಲಿ ಬಿಟ್ಟು ಬರ್ತೀನಿ.
ಇದೆಂತ ದೃಶ್ಯ ನಾನು ನೋಡ್ತಾ ಇರೋದು? ನನ್ನ ತಂದೆ ಈ ವಯಸ್ಸಿನಲ್ಲಿ ಬೇರೆ ಹೆಣ್ಣಿನೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾರೆ. ಹಾಗಾದರೆ ನನ್ನ ತಾಯಿಯನ್ನು ಮದುವೆ ಆಗಿದ್ದು ನನ್ನ ಅಜ್ಜನ ಒತ್ತಾಯದಿಂದ. ಹಾಗಾದರೆ ನನ್ನ ತಾಯಿಗೆ ನನ್ನ ತಂದೆಯಿಂದ ಅನ್ಯಾಯ, ಮೋಸ. ಅಯ್ಯೋ, ಮುಗ್ಧ ಮನಸ್ಸಿನ ನನ್ನ ತಾಯಿಗೆ ಅನೈತಿಕ ಸಂಬಂಧ ಗೊತ್ತಿದೆಯೋ ಇಲ್ಲವೋ?
ಗೊತ್ತಿದೆಯಪ್ಪ, ಖಂಡಿತವಾಗ್ಲೂ ಗೊತ್ತಿದೆ.
ಅಮ್ಮ,
ಹೌದಪ್ಪ, ಯಾವ ವಿಷಯ ನಿನಗೆ ಗೊತ್ತಾಗಬಾರ್ದು ಅಂತ ದೂರದ ಊರಿನಲ್ಲಿ ಓದ್ಲಿಕ್ಕೆ ಇಟ್ಟಿದ್ದೆನೋ ಆ ವಿಷಯ ಎಂದು ಗೊತ್ತಾಗಿ ಹೋಯ್ತಪ್ಪ, ಗೊತ್ತಾಗಿ ಹೋಯ್ತು.
ಹಾಗಾದರೆ ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತೇನಮ್ಮ?
ಗೊತ್ತಿಲ್ಲಾರ್ದೆ ಇನ್ನೇನಪ್ಪ, ನಾನು ಮಾಡಿದ ಅವಿವೇಕಿತನಕ್ಕೆ ಜೀವನದ ಅಂತ್ಯದವರೆಗೂ ತಕ್ಕ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೇನೆ.
ಅಂದ್ರೆ
ಅಂದ್ರೆ ಆ ಹೆಣ್ಣು ತಾನು ಒಬ್ಬನನ್ನ ಪ್ರೀತಿಸಿದ್ಲು. ಆ ಪ್ರೀತಿಸಿದ ಪ್ರಿಯಕರ ಅವಳನ್ನ ನಂಬಿಸಿ ಮೋಸ ಮಾಡಿ ಅವಳನ್ನ ಗರ್ಭಿಣಿ ಮಾಡಿ ತಲೆ ಒರೆಸಿಕೊಂಡು ಹೊರಟು ಹೋದ. ದಿಕ್ಕಿಲ್ಲದ ಪರದೇಶಿ ಹೆಣ್ಣು ಅಂತ ಮದುವೆಯಾದ ಹೊತ್ತರಲ್ಲಿ ನಾನವಳನ್ನ ಮನೆಯಲ್ಲಿಟ್ಟುಕೊಂಡೆ. ಅವಳ ಜೀವನವನ್ನ ರೂಪಿಸಬೇಕು ಅಂತ ಹಗಲು ರಾತ್ರಿ ಅವಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದೆ. ಆದ್ರೆ ಆ ಹೊಲಸು ಹೆಂಗಸು ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಲಪ್ಪ, ನರಕಕ್ಕೆ ತಳ್ಳಿಬಿಟ್ಲು.
ಹಾಗಾದರೆ ಅವಳು ಯಾರಮ್ಮ?
ನಿಮ್ಮಪ್ಪ ಇಟ್ಟುಕೊಂಡಿರುವ ಸೋಳೆ ಅವಳು.
ಪಂಡಿತರು!
ನಿಜ ಕುಮಾರವರೇ, ಸತ್ಯ ಕೇಳುವುದಕ್ಕೆ ಕೈಯಾಗಿದ್ದರೂ ಸತ್ಯ ಸತ್ಯಾನೇ ಅಲ್ಲವೇ? ನಿಮ್ಮ ತಾಯಿಯವರಿಗೆ ನಾನು ಮೊದಲಿನಿಂದನೂ ಹೇಳ್ತಾನೆ ಬಂದೆ. ಆದರೆ ನಿಮ್ಮ ತಾಯಿಯವರು ನನ್ನ ಮಾತನ್ನ ಕೇಳಲೇ ಇಲ್ಲ. ನಿಮ್ಮ ತುಂಬ ಕುಟುಂಬಕ್ಕೆ ಅವಳು ಮುಂದೊಂದು ದಿನ ಮುಳ್ಳಾಗುತ್ತಾಳೆ ಅಂತ ಹೇಳಿದೆ. ಆದರೆ ನಿಮ್ಮ ತಾಯಿಯವರು ಆ ಮಾತನ್ನ ಎಂದಿಗೂ ಕಿವಿಯಲ್ಲಿ ಹಾಕಿಕೊಳ್ಳಲೇ ಇಲ್ಲ. ನಿಮ್ಮ ತಾಯಿಯವರು ಈಗ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದ ಮೇಲೆ ಅವರಿಗೆ ಅರ್ಥವಾಯಿತು, ಹಾಲು ಅಂತ ತಿಳಿದುಕೊಂಡಿರುವುದು ಹಾಲಲ್ಲ, ಹಾಲಿನ ರೂಪದಲ್ಲಿರುವ ಸುಣ್ಣದ ನೀರು ಅಂತ.
ಅಮ್ಮ, ಅವಳೇನು ವ್ಯಭಿಚಾರಿ ಹೆಣ್ಣು ನಿಜ, ಆದರೆ ನನ್ನ ತಂದೆಯವರ ಬುದ್ಧಿ ಎಲ್ಲಿ ಹೋಗಿತ್ತಮ್ಮ, ಎಲ್ಲಿ ಹೋಗಿತ್ತು? ಮಾಡಿಕೊಂಡ ಹೆಂಡತಿಗೆ ಮೋಸ ಮಾಡಬಾರ್ದು ಅಂತ ಗೊತ್ತಾಗಲಿಲ್ಲವೇ ನಮ್ಮ, ಗೊತ್ತಾಗಲಿಲ್ಲವೇ? ಅದು ಈ ವಯಸ್ಸಿನಲ್ಲಿ ಬೇರೆ ಹೆಣ್ಣಿನೊಂದಿಗೆ ಅನೈತಿಕ ಸಂಬಂಧ. ಕೇಳೋದಕ್ಕೂ ಎಷ್ಟೊಂದು ಅಸಹ್ಯವಾಗಿದೆ.
ಕಾಮಕ್ಕೆ ಯಾವ ವಯಸ್ಸಾದರೇನು ಕುಮಾರವರೇ, ಕಾಮಾತುರ ನ ಭಯಂ ನ ಲಜ್ಜತೆ ಎಂಬುದು ನಿಮಗೆ ಅರ್ಥವಾಗಿಲ್ಲವನಿಸುತ್ತೆ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗತ್ತೇ ನೋಡಿಲ್ಲವೆಂದು ಭಾವಿಸಿತಂತೆ. ಹಾಗೆ ನಿಮ್ಮ ತಂದೆಯವರು ಅವಳನ್ನ ಬೇರೆ ಮನೆ ಮಾಡಿ ಇಟ್ಟು ಹೋದಾಗಲೆಲ್ಲ ಬಂದಾಗಲೆಲ್ಲ ಅವಳಿಗೆ ಮುದ್ದಾಡಿ ದುಡ್ಡು ಕೊಟ್ಟು ಬರುವುದು ಯಾರಿಗೂ ಗೊತ್ತಿಲ್ಲ ಎಂದು ಭಾವಿಸಿದ್ದಾರೆ.
ನಿಜ, ನೀವು ಹೇಳ್ತಾ ಇರೋದು ನಿಜ. ಇವತ್ತು ನನ್ನ ತಂದೆಯನ್ನು ಅವರಿಗೆ ಹಣ ಕೊಡುವುದು ನಾನೇ ನನ್ನ ಕಣ್ಣಾರೆ ಕಂಡಿದ್ದೇನೆ ಪಂಡಿತರೇ, ಕಣ್ಣಾರೆ ಕಂಡಿದ್ದೇನೆ.
ಹಾಗಾದರೆ ನೀವೇ ಯೋಚನೆ ಮಾಡಿ ಕುಮಾರವರೇ, ಇದನ್ನೆಲ್ಲ ಸಹಿಸಿಕೊಂಡು ನಿಮ್ಮ ತಾಯಿಯವರು ಹೇಗೆ ಜೀವನ ಮಾಡಬೇಕು ಎಂದು.
ಇಲ್ಲ, ಇನ್ಮೇಲೆ ನನ್ನ ತಾಯಿಗೆ ಅನ್ಯಾಯವಾಗುವುದಕ್ಕೆ ನಾನು ಬಿಡೋದಿಲ್ಲ. ಹೇಳಮ್ಮ, ಏನ್ ಮಾಡ್ಲಿ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವಳಿಗೆ ಜೈಲಿಗೆ ಹಾಕ್ಸ್ಲಾ? ಇಲ್ಲ ಈಗಿಂದೀಗಲೇ ಹೋಗಿ ಅವಳನ್ನು ಕೊಲೆ ಮಾಡಿ ಬರಲ್ಲ?
ಬೇಡಪ್ಪ ಕುಮಾರ, ನೀನು ಅವಳನ್ನ ಕೊಲೆ ಮಾಡಿ ಕೊಲೆಗಾರನಾಗುವುದು ನನಗೆ ಇಷ್ಟ ಇಲ್ಲಪ್ಪ. ನೀನು ಜೈಲಿಗೆ ಹೋಗೋದು ನನಗೆ ಇಷ್ಟ ಇಲ್ಲ. ನಾವೇನಾದ್ರೂ ಕಂಪ್ಲೇಂಟ್ ಕೊಟ್ರೆ ನಮ್ಮ ಮನೆತನದ ಮರ್ಯಾದೆ ಕಳೆಯುತ್ತೆ ಅಪ್ಪ, ಕಳೆಯುತ್ತೆ.
ಅಮ್ಮ, ಈ ಅನ್ಯಾಯವನ್ನು ಕಣ್ಣಾರೆ ಕಂಡು ಕಿವಿಯಿಂದ ಕೇಳಿದ ಮೇಲೂ ನಿನಗೆ ಅನ್ಯಾಯವಾಗಿರೋದನ್ನು ನನ್ನಿಂದ ಸಹಿಸಿಕೊಳ್ಳಕ್ಕಾಗ್ತಾ ಇಲ್ಲಮ್ಮ, ಆಗ್ತಾ ಇಲ್ಲ. ನನ್ನಲ್ಲಿ ಉಕ್ಕುತ್ತಿರುವ ಆಕ್ರೋಶಕ್ಕೆ ಅವಳನ್ನು ಕೊಲೆ ಮಾಡಿ ಬಂದರು ಅವಳ ಮೇಲಿನ ಸಿಟ್ಟು ಕಡಿಮೆ ಆಗಲ್ಲಮ್ಮ, ಕಡಿಮೆ ಆಗಲ್ಲ.
ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡಿ ಕುಮಾರವರೇ. ಉಪಾಯದಿಂದ ಅವಳನ್ನು ಊರು ಬಿಟ್ಟು ಓಡಿಸುವ ಪ್ರಯತ್ನ ಮಾಡಿ.
ಇಲ್ಲ
ಹೌದಪ್ಪ, ಅವಳು ಊರಲ್ಲಿ ಇರುವರೆಗೂ ನಿಮ್ಮ ತಂದೆ ನನ್ನನ್ನ ಯಾವತ್ತೂ ನೋಡುವುದಿಲ್ಲ, ಕಣ್ಣೆತ್ತಿ ನನ್ನ ಜೊತೆ ಮಾತಾಡಿಸುವುದಿಲ್ಲ. ಅವಳ ನೆನಪಲ್ಲೇ ಇದ್ದಾರೆ ನಿನ್ನ ತಂದೆ.
ಇಲ್ಲ, ಇನ್ಮೇಲೆ ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲಮ್ಮ, ಬಿಡೋದಿಲ್ಲ. ಈಗಿಂದೀಗಲೇ ಹೋಗಿ ಅವಳನ್ನು ಊರು ಬಿಟ್ಟು ಓಡಿಸಿ ಮತ್ತೆ ನೀನು ನನ್ನ ತಂದೆಯೊಂದಿಗೆ ನಗು ನಗುತ್ತಾ ಜೀವನ ಮಾಡಬೇಕು ಅಮ್ಮ, ಜೀವನ ಮಾಡಬೇಕು. ಹಾಗೇನಾದರೂ ನಾನು ಮಾಡದೆ ಹೋದರೆ ನಾನು ನಿನ್ನ ಹೆತ್ತ ಮಗ ಕುಮಾರನೇ ಅಲ್ಲಮ್ಮ.
ಕುಮಾರ, ಬೇಡಪ್ಪ ಕುಮಾರ, ಬೇಡ. ದುಡುಕಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಬೇಡಪ್ಪ, ತೆಗೆದುಕೊಳ್ಬೇಡ. ಅವಳು ಇಷ್ಟೆಲ್ಲ ಮಾಡೋದಕ್ಕೆ ಕಾರಣನೇ ದುಡ್ಡು. ದುಡ್ಡಿಗೋಸ್ಕರನೇ ಮಾಡ್ತಾ ಇದ್ದಾಳೆ. ಅವಳಿಗೆ ಎಷ್ಟು ದುಡ್ಡು ಬೇಕು ಕೊಟ್ಟು ಈ ಊರನ್ನೇ ಬಿಡಿಸುವ ವ್ಯವಸ್ಥೆಯನ್ನ ನಾನು ಮಾಡ್ತೀನಪ್ಪ. ಆದ್ರೆ ನೀನು ಯಾವತ್ತೂ ಆ ವ್ಯಭಿಚಾರಿ ಮನೆಗೆ ಹೋಗ್ಬೇಡಪ್ಪ. ಅಂತವರ ನೆರಳು ನಿನಗೆ ಯಾವತ್ತೂ ಬೀಳಬಾರ್ದಪ್ಪ, ಬೀಳಬಾರ್ದು. ನೋಡು, ಈ ವಿಷಯವನ್ನ ಇಲ್ಲಿಗೆ ಬಿಟ್ಟು ಕೈಕಾಲು ಮುಖ ತೊಳೆದ್ಕೊಂಡ್ ಬಾ, ಊಟ ಮಾಡುವಂತೆ.
ಅಮ್ಮ, ಅಮ್ಮ, ಈ ವಿಷಯವನ್ನು ಹೇಗೆ ಇಲ್ಲಿಗೆ ಬಿಡಲಮ್ಮ? ಹೊಟ್ಟೆಯಲ್ಲಿ ಇಷ್ಟೆಲ್ಲ ವಿಷಯ ಇಟ್ಟುಕೊಂಡು ನಾನು ಯಾಗಮ್ಮ ಊಟ ಮಾಡಲಿ, ಯಾಗಮ್ಮ ಊಟ ಮಾಡಲಿ?
ಕುಮಾರವರೇ, ನಿಮ್ಮ ತಾಯಿಯ ಮಾತನ್ನು ತಲೆಯಿಂದ ತೆಗೆಯಬೇಡಿ. ಯಾವ ವಿಷಯ ನಿಮಗೆ ಗೊತ್ತಾಗಬಾರದಾಗಿತ್ತು ಆ ವಿಷಯ ನಿಮಗೆ ಗೊತ್ತಾಗಿ ಹೋಗಿದೆ. ನೀವೀಗ ಬೆಳೆದು ದೊಡ್ಡವರಾಗಿದ್ದೀರಿ. ಇದಕ್ಕೆ ಹೇಗೆ ಪರಿಹಾರ ನೀಡಬೇಕು ಹಾಗೆ ನೀಡುವಿರಂತೆ. ನಿಮ್ಮ ತಾಯಿಯವರ ಮನಸ್ಸಿಗೆ ನೋವುಂಟು ಮಾಡಬೇಡಿ. ಬನ್ನಿ, ಊಟ ಮಾಡೋಕೆ ಹೋಗೋಣ.